ಖುಷಿ ಆಯಿತು ಸರ್, ಖುಷಿ ಆಯಿತು. ಏನಕ್ಕೆ ಅಂದರೆ ಇವಾಗ ನೋಡಿ, ವೈಟ್ ಬೋರ್ಡ್ ಟ್ಯಾಕ್ಸಿಗಳು ಬಂದಿರೋದು ಏನು ಉದ್ದೇಶ ಅಂದರೆ ಇವಾಗ ಆದಾಯ ಎಲ್ಲೂ ಇಲ್ಲ ಅವ್ರಿಗೆ. ಸೊ ಇದರಿಂದ ಆದಾಯ ಇದೆ ಅಂದ್ಬಿಟ್ಟು ಇಲ್ಲಿಗೆ ಬರ್ತಾವ್ರೆ. ಸೊ ಹಳೇ ಆಟೋ ಡ್ರೈವರ್ಗಳು ಚಾಲಕರು ಏನು ಮಾಡಬೇಕು ಅಂದರೆ, ಸೊ ಒಂದು 25 ವರ್ಷದಿಂದ ನಾವು ಆಟೋ ಓಡಿಸ್ತಾ ಇದ್ದೀವಿ ಸರ್.
ಹಾಂ
25 ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀವಿ.
ಹಾಂ ಹಾಂ
ಆವಾಗೆಲ್ಲ ನಮಗೆ ಈ ಥರ ಇಷ್ಟು ಹಿಂಸೆ ಏನಿಲ್ಲ ದುಡಿಮೆಗೆ.
ಹ್ಞೂ ಹ್ಞೂ
ಇವಾಗ ಬಸ್ ಫ್ರೀ ಆಯಿತು, ದುಡಿಮೆ ಇಲ್ಲ.
ಹ್ಞೂ
ಎರಡನೇದು ಈ ವೈಟ್ ಟ್ಯಾಕ್ಸಿ ಬತ್ತು, ಅದರಿಂದನೂ ದುಡಿಮೆ ಇಲ್ಲ. ಹಳೆ ಚಾಲಕರು ಏನು ಮಾಡಬೇಕು, ಏನು ಆದಾಯ ಮಾಡವ್ರೆ? ಬಸ್ ಫ್ರೀ ಮಾಡಿದ್ರು ಲೇಡೀಸ್ಗೆ, ಹಳೆ ಚಾಲಕರು ಆಟೋ ಚಾಲಕರಿಗೆ ಏನು ಮಾಡಿದ್ರ?
ಹ್ಞೂ ಅಲ್ಲ, ನಿಮ್ಮ ಹೆಂಡತಿಗೆ ಕೊಟ್ಟಿರೋದಂತಲ್ಲ 2000 ರೂಪಾಯಿ ಲಾಭ ಅಲ್ವಾ ಅಂತ ಹೇಳ್ತಾರೆ.
ನಿರುದ್ಯೋಗಿಗಳಿಗೆ ಯಾರು ನಮ್ಗೆ ಎಲ್ಲಿ ಸರ್ ಕೊಡ್ತಾರೆ? ಇವಾಗ ಮನೆ ಹೆಂಗಸು ಅಂತ ಕೊಟ್ಟರೆ ಅದು ನನಗಾಯ್ತು ಅಂದ್ಬಿಟ್ಟು ಅವ್ರು ಎತ್ಕೊ ಅವರು ಉಪಯೋಗಿಸ್ತವ್ರೆ.
ಹಾಂ
ಬಸ್ ಫ್ರೀ ಇದೆ ಅಂತ ಬಸ್ ಹತ್ಕೊ ಹೋಯ್ತವ್ರೆ. ಒಂದು 10 ರೂಪಾಯ್ದು ಏನೇ ಒಂದು ಪರ್ಚೇಸ್ ಮಾಡ್ಬೇಕಂದ್ರೆ ಸಿಟಿಗೆ ಬಸ್ ಹತ್ಕೊ ಹೋಯ್ತವ್ರೆ. ಆ 2000 ನಮ್ಗೆ ಎಲ್ಲಿ ಕೊಡ್ತಾರೆ?
ಹ್ಞೂ ಹ್ಞೂ ಓಕೆ. ಈಗ ವೈಟ್ ಬೋರ್ಡ್ ಟ್ಯಾಕ್ಸಿ ಬಂದಾದರೆ ಆಟೋದವರು ಜಾಸ್ತಿ ದುಡ್ಡು ಕೇಳ್ತಾರೆ, ಜಾಗ ಬರಲ್ಲ, ಡಿಮ್ಯಾಂಡ್ ಮಾಡ್ತಾರೆ ಅಂತ ಜನರು ಕೂಡ ಹೇಳ್ತಾರೆ. ಏನಂತ
ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ.
ನೀವೆಲ್ಲ ಕರೆಕ್ಟಾಗಿ ಮೀಟ್ರ್ ಹಾಕೊಂಡು ಬರ್ತೀರಾ?
ಕರೆಕ್ಟಾಗಿ ಸರ್, ನಾವು ಆಗ್ಲಿಂದ ಈ ಫೀಲ್ಡಲ್ಲಿ ಇದ್ದೀವಿ. ಸೊ ಎಲ್ಲಿಗೆ ಎಷ್ಟು ಮೀಟ್ರ್ ಹೊಡಿಯುತ್ತೆ ಆ ನಿಯತನ ಬಾಡಿಗೆ ತಗೋತೀವಿ.
ಹ್ಞೂ
ಅತಿ ಆಸೆನ ನಮ್ಗೆ ಅತಿ ಸರ್, ನಮ್ಗೆ ಎಷ್ಟು ಇದೆ ನಮ್ಮ ಬಾಡಿಗೆ ಅಷ್ಟೇ.
ಖುಷಿಯಿಂದ ಅವ್ರು ಕೊಡ್ಲಿ, ತೊಂದರೆ ಇಲ್ಲ.
ಫಾರ್ ಎಕ್ಸಾಂಪಲ್ ಬರ್ತಾರೆ ಅರ್ಧದಲ್ಲಿ, ಇವಾಗ ಈಗಲಿನ ಜನ್ರೇಷನ್ ಹುಡುಗರುಗಳು ಗೊತ್ತಿರಲ್ಲ, ಒಂದು ಏರಿಯಾ ಗೊತ್ತಿರಲ್ಲ, ಡಿಮ್ಯಾಂಡ್ ಮಾಡ್ತಾರೆ ಸೋಕಿ.
ಹ್ಞೂ ಹ್ಞೂ ಓಕೆ. ಹಾಂ ಹ್ಞೂ
4 ದಿನ ಬನ್ನಿ, ನಮ್ಮ ಬಜಾಜ್ ಫೈನಾನ್ಸಲ್ಲಿ ಎಷ್ಟು ಗಾಡಿಗಳು ಸೀಸ್ ಆಗವೆ ತೋರಿಸ್ತೀನಿ.
ಓ ಓಕೆ.
ಎಲ್ಲ ಚಿಕ್ಕ ಚಿಕ್ಕ ಹುಡುಗರುಗಳೇ, 3 ತಿಂಗಳು ಓಡಿಸ್ತಾರೆ, 4ನೇ ತಿಂಗಳು ಸೀಸು, ಲೋನ್ ಕಟ್ಟಿರಲ್ಲ.
ಹಾಂ ಹಾಂ ಕಟ್ಟಿರಲ್ಲ.
ನಮ್ದು ಹಂಗಲ್ಲ, ಏನು ನೋಡಲ್ಲ.
ಹಾಂ, ಮನೆ ನೋಡ್ಕೊಳ್ಳಲ್ಲ ಅವರು, ಬರೀ ಶೋಕಿಗೆ. ಹಾಂ
ಮನೇಲಿ ತಾಯಿ ತಂದೆ ಏನೋ ಏನೋ ನನ್ನ ಮಗ ಒಂದು ಜೀವನಕ್ಕೆ ಒಂದು ಆಟೋ ಎತ್ಕೊ ಹೋಗೋನೆ, ಅವರು ಅಷ್ಟೇ ಅನ್ಕೊಳ್ಳೋದು.
ಹ್ಞೂ
ಸೊ ಇವ್ರು ಏನು ಮಾಡ್ತಾರೆ, ತಂದೆ ಸೋಕಿ ಮಾಡ್ಕೊಂಡು ಗಾಡಿ ಸೀಸ್ ಮಾಡ್ಬಿಟ್ಟು ಹೋಯ್ತಾ ಇರ್ತಾರೆ.
ಓಕೆ. ಹಾಂ
ಸೊ ಇವ್ರುಗಳು ಡಿಮ್ಯಾಂಡ್ ಮಾಡಿರ್ತಾರೆ ಅಷ್ಟೇ ಹೊರತು ಆಗ್ಲಿನ ಡ್ರೈವರ್ಗಳು, ಹಳೇ ಡ್ರೈವರ್ಗಳು ಏನಿರ್ತಾರೆ, 20-25 ವರ್ಷದ ಹಿಂದೆ ಡ್ರೈವರ್ಗಳಾದಂಥವ್ರು ತೂಕವಾಗಿ ಬಾಡಿಗೆ ಕೇಳ್ತಾರೆ, ತೂಕವಾದ ಜಾಗಕ್ಕೆ ಕರ್ಕೋಗ್ಬಿಡ್ತಾರೆ.
ಓಕೆ. ಹ್ಞೂ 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 ಓಕೆ. ಈಗ ಮೀಟ್ರ್ ಎಷ್ಟಿದೆ
ಮೀಟ್ರ್ ಈಗ ಮಿನಿಮಮ್ 30 ಇದೆ ಸರ್. ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ 40 ರುಪೀಸ್ಗೆ ಸ್ಟ್ರೈಕ್ ಮಾಡಿದೆ ಇವಾಗ.
ಮಾಡಿದ್ದಾರೆ? ಸೊ ಇಲ್ಲಿಲ್ಲ ಯಾವ
ಅದು ಈಗ ಅಲ್ಲಿ ಏನಾದ್ರು ರನ್ನಿಂಗ್ ಆಗಿದ ತಕ್ಷಣ ಮೈಸೂರಿಗೂ ಆಗುತ್ತೆ ಸರ್.
ಆಯಿತು, ಇಲ್ಲೂ ಮಾಡ್ತಾರೆ. ಓಕೆ. ಆ 40 ರೂಪಾಯಿ ಮೀಟ್ರ್ ಮಾಡಿದ್ರೆ ನಿಮಗೆ
ನಮ್ಗೊಂಚೂರು ವರ್ಕೌಟ್ ಆಗುತ್ತೆ ಸರ್, ವರ್ಕೌಟ್ ಆಗುತ್ತೆ.
ವರ್ಕೌಟ್ ಆಗುತ್ತೆ. ಓಕೆ. ಕೇಳಿ ಜಾಗಕ್ಕೆ ಬರ್ತೀರಿ, ಜಾಸ್ತಿ ದುಡ್ಡು ತಗೊಳ್ಳಲ್ಲ.
ತಗೊಳ್ಳಲ್ಲ ಸರ್, ಅವ್ರ ಖುಷಿಯಿಂದ ಕರ್ಕೋಗ್ಬಿಟ್ಟಾಗ ಅವರೇ 10-20 ಸೇರಿಸ್ಕೊಡ್ತಾರೆ, ಅದು ಅವ್ರ ಖುಷಿ ಸರ್.
ಕರೆಕ್ಟ್ ಕರೆಕ್ಟ್. ಇಲ್ಲ, ಕೆಲವರು ರೆಗ್ಯುಲರ್ ಆಗುತ್ತಾರೆ, ಕಸ್ಟಮರ್ ರೆಗ್ಯುಲರ್ ಆಗ್ತಾರೆ, ಫೋನ್ ಮಾಡಿ ಕರ್ಸ್ಕೋತಾರೆ.
ರೆಗ್ಯುಲರ್ ಆಗ್ತಾರೆ. ಹ್ಞೂ ಸರ್, ಮನೆ ಹತ್ರ ಇರೋರು ಎಲ್ಲ ರೆಗ್ಯುಲರು, ಇವನ್ನ ಪರವಾಗಿಲ್ಲ ಎಲ್ಲಾರ ಕರ್ಕೊ ಹೋದ್ರೆ ಸೇಫ್ಟಿಯಾಗಿ ಕರ್ಕೊಬಂದು ಬಿಡ್ತಾರೆ ಅನ್ನೋ ಒಂದು ಅವರು ಆತ್ಮತೃಪ್ತಿಗೆ ನಮ್ಗೆ ಕರೀತಾರೆ ಸರ್.
ಆಟೋ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ? ನಾನು ಹುಟ್ಟೇ ಇರಲಿಲ್ಲ.
ಹೌದು.
ಇವರು ಹಿರಿ ಮನ್ಸು, ಇವ್ರಿಗೆ ಕನಿಷ್ಠ ಪಕ್ಷ ಅಂದ್ರೆ ಒಂದು 65 ಇಯರ್ಸ್ ಆಗಿದೆ. ಇವರು ಲಾಮ್ಲೆಟ್ ಆಟೋ ಇತ್ತಲ್ಲ, ಆ ಕಾಲದಿಂದ ಇವ್ರು ಆಟೋ ಓಡಿಸ್ತಾ ಇರೋದು. 2 ರೂಪಾಯಿ 3 ರೂಪಾಯಿ ಮಿನಿಮಮ್ ಇದ್ದಾಗ ನಾವು ಬಂದಿರೋದು ಡಿಪಾರ್ಟ್ಮೆಂಟ್ಗೆ 25 ರುಪೀಸ್ ಮಿನಿಮಮ್ ಚಾರ್ಜ್ ಇದ್ದಾಗ ನಾವು ಬಂದಿರೋದು, ನಾವೇನು ಹಳಬ್ರಲ್ಲ. ಇಲ್ಲಿ ಎಷ್ಟು ಜನ ನಿಂತವ್ರೆ, ಒಂದು ಎರಡು ನೋಡಿ ಇಲ್ಲಿ ಅವರೆಲ್ಲ ಒಂದು ನಾಲ್ಕೈದು ಜನ ಅವರೇ ಹಳಬ್ರು. ಇವ್ರ ಮುಂದೆ ನಾವು ಬಚಾಗಳು. ಏನು ಮಾಡ್ತೀರಾ? ನಾವು ನಮಗೆ ಬಿಸ್ನೆಸ್ ಇಲ್ಲ ಅಂತ ಬಂದಿಲ್ಲ, ಏನೋ ನಮ್ಮ ವೃತ್ತಿ, ನಮ್ಮ ಹೊಟ್ಟೆ ಜೀವನ. ನಾವು ಕಳ್ತನ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. ಈಗ ಸ್ಕೂಟ್ರುಗಳದ್ದು ಎಷ್ಟು ತೊಂದರೆ ಆಗಿದೆ ಗೊತ್ತಾ? ಈಗ ಸಬರ್ ಬಸ್ ಸ್ಟ್ಯಾಂಡ್ನಿಂದ ರಾಜೀವ್ ನಗರಕ್ಕೆ ಮಿನಿಮಮ್ ಗೌರ್ಮೆಂಟ್ ರೇಟ್ ಮಾಡೋರೆ 70 ರೂಪಾಯಿ ತಗೋತಾರೆ. ಎಲ್ಲಿ ಮಿನಿಮಮ್ ಚಾರ್ಜ್ 70 ರೂಪಾಯಿ ತಗೋತಾರೆ, 28 ರೂಪಾಯಿ ಸ್ಕೂಟಲ್ಲಿ ಕರ್ಕೊ ಹೋಗ್ತಾರೆ.
ಕರ್ಕೊಂಡು
ಸರಿನಾ? ಅವ್ರು ಯಾವ್ದಕ್ಕೆ ಬರ್ತಾರೆ? ಅವರು ಯಾರೋ ಒಬ್ರು ಹುಡುಗಿ ಬತ್ತಲೆ, ಆಂಟಿ ಬತ್ತಲೆ. ನಾನು ಆಗ ಹೇಳ್ತಾ ಇಲ್ಲ, ನಾನು ಬೇರೆ ಕೆಟ್ಟ ಭಾವನೆ ಹೇಳ್ತಾ ಇಲ್ಲ ನಾನು
ಅಲ್ಲ, ಕೆಲವು ಕೆಲಸಕ್ಕೆ ಹೋಗೋರು, ವಿದ್ಯಾರ್ಥಿಗಳು ಅವರು ಕೂಡ ಬರ್ತಾರೆ, ಇಲ್ಲ ಅದು ರೋಜು ಇದೆ.
ಸರ್. ಅವರು ಬರ್ತಾರೆ, ಅದೊಂದೇನ ಬಿಸ್ನೆಸ್ ಇರೋದವ್ರಿಗೆ. ಈಗ ಸ್ಕೂಟಲ್ಲಿ ಕರ್ಕೊ ಹೋಗ್ತಾರೆ ಸರ್, ಬೈ ಚಾನ್ಸ್ ಆಗಿ ಬರೀ ಒಂದು ಕಲ್ ಸಿಕ್ಕರೆ ಇಬ್ರು ಸ್ಪಾಟು. ಯಾರು ಓಡಿಸ್ತಾರೋ ಸ್ಕೂಟ್ರು, ಹಿಂದೆ ಕೂತಿರೋ ಪ್ಯಾಸೆಂಜರು, ಇಬ್ರು ಸ್ಪಾಟು. ಅವ್ರಿಗೆ ಅಕ್ಕ ಇರ್ತಾರೋ, ಮಕ್ಳು ಇರ್ತಾರೋ, ಹೆಂಡ್ತಿ ಇರ್ತಾರೋ, ಯಾರು ಇರ್ತಾರೋ ಅವರು ಹೋದ್ರವರು. ಸರಿನಾ? ಗೌರ್ಮೆಂಟಿಂದ ಏನು ಫೆಸಿಲಿಟಿ ಮಾಡೋರೆ? ಕಸ್ಟಮರ್ ಕುಣಿಸ್ಕೊ ಹೋಯ್ತಾನ, ಆಟೋಗೆ ಇನ್ಶೂರೆನ್ಸ್ ಮಾಡ್ಸೋನೆ, 5700 ರೂಪಾಯಿ ಇನ್ಶೂರೆನ್ಸ್ ತೊಗೋತಾನೆ. ಯಾವುದಕ್ಕೆ?
ಆಟೋ.
ಆಟೋಗೆ. ಫಾರ್ ರೇಟ್ 3 ಮೆಂಬರ್ಸು. ಸ್ಕೂಟ್ರಿಗೆ ಏನು ಕೊಟ್ಟವನೆ?
ಓಕೆ,
ಈಗ ಸ್ಕೂಟ್ರಲ್ಲಿ ಪಿಕಪ್ ಮಾಡ್ತಾರೆ ಸರ್, ಮಾಡಲಿ, ಅವ್ನು ಹೊಟ್ಟೆ ಜೀವನ ನಮ್ಮ ಬೇಡ ಅನ್ನಿಕ್ಕಿಲ್ಲ ನಾನು.
ಇವಾಗ ವೈಟ್ ಬೋರ್ಡ್ ಟ್ಯಾಕ್ಸಿನ ಬಂದ್ ಮಾಡಬೇಕು ಅಂತ ಹೇಳಿದರೆ ಸರ್ಕಾರನೂ ಕೂಡ ಹೇಳಿದೆ, ಕೋರ್ಟಿಂದ ಕೂಡ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಬಂದಿದೆ ಸರ್. ದಯವಿಟ್ಟು ನಾವು ಹೇಳೋದೇನು ಅಂದರೆ, ಸರ್ಕಾರಕ್ಕೆ ಆಗಲಿ, rapido ಕಂಪ್ನಿಯವ್ರಿಗಾಗಲಿ, ಏನಾರ ಮಾಡಿ ನಿಮ್ಮದು ಒಂದು ಧರ್ಮ ಅನ್ನೋದಿದೆ, ಯಾವುದು ಮನುಷ್ಯತ್ವ ಅನ್ನೋದಿದೆ. ಎಲ್ಲರೂ ಒಂದು 4 ಜನಕ್ಕೆ ಒಳ್ಳೇದಾಗಬೇಕು. ನೋಡಿ ಸ್ವಾಮಿ, ಕೆಟ್ಟವನು ಮಾಡ್ದವನು ಇಲ್ಲೇ ಅನ್ಭವಿಸೋದು, 24 ಗಂಟೆ ಟೈಮಲ್ಲಿ ಅಲ್ಲೇ ಅನುಭವಿಸ್ತಾನೆ. ಇವ ಮಾಡೋದುಂಡು ಮಾರಾಯ, ಎಲ್ಲೂ ಹೋಗಲ್ಲ. ಈ ಕೈ ತಗೋ, ಆ ಕೈ ಕೊಡು. ಇದೇನು ಅಂದರೆ rapido ಅವ್ನು ಬಂಡವಾಳ ಯಾರೋ ಬೇರೆಯವ್ನು ಹಾಕಿರೋದು, ಅವ್ನಿಗೇನು ಬೇಕು? ವಿತ್ ಕಮಿಷನ್ ಬೇಕು.
ಓಕೆ
ಫಾರ್ ಸ್ಕೂಟ್ರಿಂದ 1 ರೂಪಾಯಿ ತಗೋತಾನೆ, ಎಷ್ಟು ಲಕ್ಷ ಗಾಡಿ ಓಡ್ತದೆ
ಓಕೆ. ಈಗ ವೈಟ್ ಬೋರ್ಡ್ ಟ್ಯಾಕ್ಸಿ ಬಂದಾದರೆ ನಿಮಗೆ ವ್ಯಾಪಾರ ಆಗುತ್ತಾ?
ನಮಗೆ ನಡೀತದೆ ಸರ್.
ನಡೀತದೆ.
ನಾನು ಹೇಳ್ತಾ ಇದ್ದೀನಲ್ಲ, 70 ರುಪೀಸ್ ಎಲ್ಲಿದೆ, 28 ರುಪೀಸ್ ಎಲ್ಲಿದೆ? rapido scooter ಇದೆ. ಈಗ ಯಾರೋ ಬರ್ತಾರೆ, ಕಾಲೇಜ್ ಸ್ಟೂಡೆಂಟ್ ಬರ್ತಾರೆ, ಲೇಡೀಸ್ ಬರ್ತಾರೆ, ಹೆಣ್ಮಕ್ಳು ಬರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, Rapido white board auto scooter ಓಡಿಸ್ತಾರೆ. ಏನು ಮಾಡ್ತಾರೆ ಅಂದರೆ, ಅವ್ರು ಶೋಕಿಗೆ ಸ್ಕೂಟ್ರ್ ಓಡಿಸ್ತಾರೆ ಅದು. ಈಗ ಯಾರೋ ಒಬ್ಬ ಕೆಲ್ಸಕ್ಕೆ ಹೋಗ್ತಾನೆ, ಬರ್ತಾನೆ, ಅವನು ಯಾವಾಗ ಅವನಿಗೆ ಪ್ಯಾಂಟ್ ಕಟ್ಟೋಕ್ಕೆ, ಬೆಲ್ಟ್ ಕಟ್ಟೋಕೆ, ಶೂ ಹಾಕಕ್ಕೆ ಬರಲ್ಲ. ಅವ್ನು ಟೀ ಶರ್ಟ್ ಹಾಕೊಂಡು ಸ್ಪ್ರೇ ಹೊಡ್ಕೊಂಡು ಸ್ಕೂಟ್ರ್ ತೊಗೊ ಬರ್ತಾನೆ. ಅವ್ನೇನು ಮಾಡ್ತಾನೆ, ಒಳ್ಳೊಳ್ಳೆ ಹುಡುಗಿರ್ಗಳು ಕೂತ್ಕೋತಾರೆ ಸ್ಕೂಟ್ರಲ್ಲಿ. ಯಾವ ಗಂಡಸು ಕೂತ್ಕೋತಾನ? ಕೂತ್ಕೊಳ್ಳಿಕ್ಕಿಲ್ಲ. ಯಾರ ಬರೀ ಲೇಡೀಸ್ಗಳೇ ಎಲ್ಲಿರ್ತಾರೆ? ಬರೀ ಕಾಲೇಜ್ಗಳ ಹತ್ರ ಇರ್ತಾರೆ. ಯಾಕೆ ಬೇರೆಯವ್ರು ಯಾರು ಹೆಣ್ಮಕ್ಳಿಲ್ವಾ?
ಅಲ್ಲ, White board taxi
White board taxi ಹೇಳ್ತಾ ಇರೋದು, rapido ಸ್ಕೂಟರ್ ಬಗ್ಗೆ ನಾನು ಹೇಳ್ತಾ ಇರೋದು. ಏನು ಮಾಡ್ತಾರೆ ಅವರು? ಹುಡುಗಿರ್ಗಳಿಗೆ, ಆಂಟಿರ್ಗಳಿಗೆ ಕಡಿಮೆ ದುಡ್ಡಲ್ಲ ಸರ್, ಕಡಿಮೆ ಕಡಿಮೆ ದುಡ್ಡು ಎಲ್ಲರಿಗೂ ಬರ್ತದೆ.
ಕಡಿಮೆ ದುಡ್ಡು ಆಗುತ್ತೆ ಅಂದ್ಬಿಟ್ಟು ಜನನೇ.
ನಾವು ಕಷ್ಟಪಟ್ಟು ಗೇಯ್ತಾ ಇದ್ದೀವಿ, ನೀವು ಕಷ್ಟಪಟ್ಟು ಗೇಯ್ತಾ ಇದ್ದೀವಿ. ಅವ್ರು ಏನು ಮಾಡ್ತಾರೆ? ಶೋಕಿಗೆ ಬರ್ತಾರೆ. ಯಾರು ಈ ಸ್ಕೂಟ್ರನ್ನು, ಈಗ ಆಟೋದವನು ಡ್ರಿಂಕ್ಸ್ ಮಾಡ್ಕೊಂಡು ಗಾಡಿ ಓಡಿಸಿದ್ರೆ ಪೊಲೀಸ್ನವ್ರು ಹಿಡಿತಾರೆ. ಅವ್ರ ಧರ್ಮ ಅದು. ಯಾರ ಧರ್ಮ? ಪೊಲೀಸ್ನವ್ರ ಧರ್ಮ.
ಹೌದು,
ಈಗ ಈ ಸ್ಕೂಟ್ರನ್ನು ಎಣ್ಣೆ ಹೊಡ್ಕೊ ಬರ್ತಾನೋ, ಗಾಂಜಾ ಹೊಡ್ಕೊ ಬರ್ತಾನೋ, ಸೊಲ್ಯೂಷನ್ ಹೊಡ್ಕೊ ಬರ್ತಾನೋ, ಅದನ್ನ ಯಾರು ಕೇಳ್ತಾರೆ? ಅದನ್ನ ಯಾರು ಕೇಳಲ್ಲ.
RTO check ಮಾಡ್ತಾರಲ್ಲ.
ಯಾರು ಚೆಕ್ ಮಾಡ್ತಾರೆ? ಇಲ್ಲಿ ಬಂದು ಕೇಳಿದ್ರೆ, ಯಾರೋ ಮಗನೇ ನೀನು ಕೇಳೋಕ್ಕೆ ಅಂತಾನೆ. ಯಾರೋ ಈ ಸ್ಕೂಟ್ರೋನು, ಅವ್ನಿಗೇನು ಕೆಲಸ? ಕೆಲ್ಸಕ್ಕೆ ಹೋಗಿ ಬರ್ತಾನ? ಅವ್ನಿಗೆ ದುಡ್ಡು ಬೇಡ ಸ್ವಾಮಿ, ದುಡ್ಡು ಬೇಡ ಅವ್ನಿಗೆ. ಅವ್ನಿಗೆ ಶೋಕಿ ಬೇಕು. ಯಾರಿಗೆ? ಸ್ಕೂಟ್ರ್ ಅವ್ನಿಗೆ ಶೋಕಿ ಬೇಕು.
ಅಲ್ಲ, ಕೆಲವರು ಪಾರ್ಟ್ ಟೈಮ್ ಕೆಲಸಕ್ಕೂ ಬರ್ತಾ ಇದಾರಲ್ಲ.
ಹಿಂದೆ ಯಾರು ಪಾರ್ಟ್ ಟೈಮ್ ಬರ್ತಾ ಇಲ್ಲ. 99% ಅದೊಂದನ್ನ ಕೆಲಸ ಇರೋದು. ಇಷ್ಟು ವರ್ಷ ಕೆಲಸ ಇರಲಿಲ್ವಾ? ಸ್ಕೂಟ್ರಲ್ಲಿ ಬಾಡಿಗೆ ಹೊಡೆಗೆ ಇರಲಿಲ್ವಾ?
ವೈಟ್ ಬೋರ್ಡ್ ಟ್ಯಾಕ್ಸಿ ಬಂದ್ ಆಗೋದಕ್ಕೆ ಆರ್ಡರ್ ಆಗಿದೆ, ಏನು ಹೇಳ್ತೀರಿ?
ಈಗ ಆಟೋದವ್ರಿಗೆ 70 ರೂಪಾಯಿ ಬಾಡಿಗೆ
ಆದರೆ ನೀವುಗಳು ಕರೆಕ್ಟ್ ಜಾಗಕ್ಕೆ ಬರಲ್ಲ, ಸಿಕ್ಕಾಪಟ್ಟೆ ದುಡ್ಡು ಕೇಳ್ತೀರಿ ಅನ್ನೋದು ಈಗಲೂ ಕೂಡ ಕಂಪ್ಲೇಂಟ್ ಈಗಲೂ ಕೂಡ ಇದೆಯಲ್ಲ, ಬದಲಾಯಿಸ್ಕೊಳ್ಳಲ್ವಾ ನೀವು?
ಈಗ ಇದೆಯಲ್ಲ, ಬದಲಾಯಿಸ್ಕೊಳ್ಳೋದಲ್ಲ. ಒಂದು ಕೆಲಸ ಮಾಡಿ, ಇದು ಇದು ಕಂಡೀಷನ್ ಹೇಳ್ತಾ ಇದೀರಲ್ವಾ, ಯಾರ ಥರ ಮಾಡ್ತಾರೆ ವಿಡಿಯೋ ಮಾಡ್ಕೊಂಡು ಸೀದಾ ಡೈರೆಕ್ಟಾಗಿ ವಾಟ್ಸಪ್ ಮಾಡಿ.
ಸೂಪರ್, ಕರೆಕ್ಟು.
4 ಜನಕ್ಕೆ ಮಾಡಿದ್ರೆ ನಾವು ಒಳ್ಳೆಯವರು ಅಂತ ನಾವು ಹೇಳ್ತಾ ಇಲ್ಲ.
ನೀವೇ ಹೇಳ್ಬಿಡಿ, ಯಾಕೆಂದರೆ ಇದನ್ನು ತುಂಬ ಗಲಾಟೆ ಮಾಡಿದ್ದೀನಿ, ನೀವೇ ಹೇಳ್ಬಿಡಿ.
ಈಗ ಓಲಾ ಉಬರ್ನಲ್ಲಿ ಪ್ಯಾಸೆಂಜರ್ ಕಳೀತಾರೆ, ಅವರು ಕ್ಯಾನ್ಸಲ್ ಮಾಡ್ತಾರೆ. ಅವಾಗ ಯಾರಿಗೆ 1 ಕಿಲೋಮೀಟರ್ 2 ಕಿಲೋಮೀಟರ್ auto driver ಬರ್ತಾರೆ. ಯಾತಕ್ಕೆ ಬರ್ತೀವಿ ನಾವು? ಹೊಟ್ಟೆ ಪಾಡಕ್ಕೆ ಬರೋದು ಸರ್. ನಾವೇನು ದುಡಿದ್ರೆ ಬೆಳಗಿನ ಸಾಯಂಕಾಲ ಒಂದು 1000 ರೂಪಾಯಿ ದುಡಿಬೋದು.
ಹ್ಞೂ ಹ್ಞೂ
ನಾವು ಬೇರೆ ವೃತ್ತಿ ಮಾಡ್ತೀವಿ ಅಂದರೆ ಬಂಡವಾಳ ಬೇಕು.
ಹ್ಞೂ
ಬಂಡವಾಳ ಮಾಕಿದ್ರೆ ಮುಂದ್ಗಡೆ ನಮಗೆ ಟೋಪಿ ಹಾಕ್ತಾನೆ.
ಓಕೆ,
ಯಾತಕ್ಕೆ ಬೇಕದು? ಏನೋ ನಮ್ಮ ಜೀವನ ನಾವು ಮಾಡ್ತಾ ಇದೀವಿ, ನಾವು ಮಾಡ್ಕೊ ಹೋಗ್ತಾ ಇದೀವಿ. ಆ ಥರ ಏನಾದ್ರು ರೈಸ್ ಮಾಡಿ ಕಸ್ಟಮರ್ಗೆ ರೈಸ್ ಮಾಡಿ ದುರಾಂಕಾರದಲ್ಲಿ ಮಾತಾಡಿ ಅವನಿಗೆ ತೊಂದರೆ ಕೊಟ್ಟರೆ ಆಟೋದಲ್ಲಿ ಒಂದು ಡಿಸ್ಪ್ಲೇ ಬರ್ತದೆ.
ಹ್ಞೂ ಕರೆಕ್ಟ್. ಬಿಹೇವ್ ಮಾಡಿದ್ರೆ ಹ್ಞೂ
ಆ ಡಿಸ್ಪ್ಲೇ ಫೋಟೋ ಹೊಡ್ಕೊಳ್ಳಿ, ಡೈರೆಕ್ಟ್ ಸ್ಟೇಷನ್ ಕೊಡಿ.
Okay fine.
Mysuru ಪೊಲೀಸ್ನವರು ಭಾಳ ಒಳ್ಳೆಯವರು.
ಹ್ಞೂ ಹ್ಞೂ
ನಮ್ಮ karnataka ದಲ್ಲಿ ಏನಾದರೂ ಮೈಸೂರು ಪೊಲೀಸು ಸೂಪರ್ ಪೊಲೀಸು. ಯಾಕೆ ಅಂದರೆ ಇಲ್ಲಿ ಬರೋರು 99% ಟೂರಿಸ್ಟು.
ಟೂರಿಸ್ಟ್ಗಳು.
ಇವತ್ತುವರೆಗೆ ಆಗಲಿ ಒಂದು ಟೂರಿಸ್ಟ್ನವ್ರಿಗೆ ತೊಂದರೆ ಕೊಟ್ಟಿಲ್ಲ ಯಾರೋ ನಮ್ಮ ಪೊಲೀಸ್ನವರು.
ಹ್ಞೂ ಹ್ಞೂ ಹ್ಞೂ
ಆಟೋ ಡ್ರೈವರ್ಗೆ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ ನಮ್ಮ ಪೊಲೀಸ್ನವರು. ಯಾಕಂದರೆ ನಾವು ಹೇಳ್ತಾ ಇರೋದು, ಈ ಕಮಿಷನರ್ ಆಗಲಿ, ACP ಆಗಲಿ, IGP ಆಗಲಿ, ದೇವರಂದೇ ಮನ್ಸೋರು ಆಟೋದವ್ರಿಗೆ ಸಖತ್ ಸವಲತ್ತು ಮಾಡಿಕೊಟ್ಟವ್ರೆ.
ಫೈನ್
ಯಾಕೆಂದರೆ ಏನು ಹೇಳ್ತಾರೆ ಅಂದರೆ ಅವರು ನಿಮ್ಮ ಸಿಸ್ಟಮ್ ಆಗಿರಿ.
ಫೈನ್, ಆಯ್ತು. ಸರಿ, ಈಗ ನಾನು ಹೇಳ್ತಿರೋದು, ಈಗ ವೈಟ್ ಬೋರ್ಡ್ ಟ್ಯಾಕ್ಸಿ ನಿಂತ ಮೇಲೆ ಆಟೋದವ್ರ ಉಪಟಳ ಜಾಸ್ತಿ ಆಗುತ್ತೆ, ಜಾಸ್ತಿ ದುಡ್ಡು ಕೇಳ್ತಾರೆ, ಇಲ್ಲ ಗಲಾಟೆ ಮಾಡ್ತಾರೆ, ಖರ್ಚಾಗೋಕ್ಕೆ ಬರಲ್ಲ, 1:1 ತಗೋತಾರೆ. ಹಂಗೇನಾದ್ರು ಆಯಿತು ಅಂದರೆ ನೀವು ಆಟೋ ಡ್ರೈವರ್ಗಳಿಗೆ ಅಥವಾ ನಿಮ್ಮ ಅಸೋಸಿಯೇಷನ್ ಅವ್ರಿಗೆ ಏನಾದ್ರು ಜನರು, ನಾನು ಪಬ್ಲಿಕ್ ಪರವಾಗಿ ನಾನು ಕೇಳ್ತಿರೋದು, ಒಂದು ಫೋಟೋ ಅಥವಾ ವಿಡಿಯೋ ಅಥವಾ ಅದ್ರ ನಂಬರ್ ಕೊಟ್ಟರೆ ಆಮೇಲೆ ಆಕ್ಷನ್ ತೊಗೊಳ್ಳೋ ಥರ ಆಗುತ್ತೆ.
ಸತ್ಯ ಸರ್,
ಸುಮ್ಮನೆ ಜಗಳ ಆಡೋದು ಬೇಡ ಅಂತ ನೀವು ಹೇಳ್ತಿದ್ದೀರ.
99% ನಾನು ಹೇಳ್ತಿರೋದು ಏನಂದರೆ, ನಾವು ಮುಂದ್ಗಡೆ ಅವ್ರಿಗೆ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಾವು ಸರಿ ಇದ್ರೆ ಮುಂದ್ಗಡೆ ತಪ್ಪು ಸರಿ ಅಂತ ಹೇಳ್ಬೇಕಾಗಿರೋದು. ಆಟೋಲ್ಲಿ ಡಿಸ್ಪ್ಲೇ ಕೊಟ್ಟಿರ್ತಾರೆ, ಬ್ಯಾಕ್ ಸೈಡು ಪೊಲೀಸ್ ನಂಬರ್ ಕೊಟ್ಟಿರ್ತಾರೆ. ಅದು ಪೊಲೀಸ್ನವರು ಸೇಫ್ಟಿ ಮಾಡೋದು. ಮೈಸೂರಲ್ಲಿ ಡಿಸ್ಪ್ಲೇ ನಮ್ಮ ಲೆಕ್ಕಾಚಾರ, ಡಿಸ್ಪ್ಲೇ ನಂಬರ್ ಹೊಡೆದ್ರೆ ಎಲ್ಲ ಫುಲ್ ಡೀಟೇಲ್ ಬರ್ತದೆ.
ಓಕೆ,
ನಿಮ್ಗೆ ತೊಂದರೆ ಕೊಟ್ಟರು ಯಾರು. ಇನ್ನೊಂದು ನಾನು ಏನು ಕಸ್ಟಮರ್ಗೆ ಹೇಳಕ್ಕೆ ಕೂತಿದ್ದೀನಿ ಅಂದರೆ, ಮೈಸೂರಲ್ಲಿ ನೀವು ಯಾವುದೇ ಆಟೋದಲ್ಲಿ, ಮೈಸೂರಲ್ಲಿ karnataka ದಲ್ಲಿ ಎಲ್ಲಾರ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳೋಕ್ಕಿಂತ ಮುಂಚೆ ಡಿಸ್ಪ್ಲೇ ಒಂದು ಫೋಟೋ ಹೊಡ್ಕೊಳ್ಳಿ.
ಹಾಂ ಹಾಂ ಹಾಂ
ಆಟೋದಲ್ಲಿ ಕೂತ್ಕೊಂಡ ತಕ್ಷಣ ಆಟೋದಿಂದ ಹೊರಗಡೆ ಮಾಡಿಕೊಂಡು ಒಂದು ಡಿಸ್ಪ್ಲೇ ಹೊಡ್ಕೊಳ್ಳಿ. ಯಾಕಂದರೆ ನಿಮಗೂ ಸೇಫ್ಟಿ, ಡ್ರೈವರ್ಗೂ ಸೇಫ್ಟಿ.
ಹ್ಞೂ ಫಸ್ಟು ಕರೆಕ್ಟ್.
ನೀವು ಫೋಟೋ ಹೊಡ್ಕೊಂಡ್ರೆ ಡ್ರೈವರ್ ಏನು ಮಾಡ್ತಾನೆ, ಅವ್ನು ಫೋಟೋ ಹೊಡ್ಕೊಂಡವನೆ ನಮಗೆ ತೊಂದರೆ ಆಗಲ್ಲ ಅಂತ, ನಮಗೇನಾದ್ರು ನಂಗೆ ತೊಂದರೆ ಆಯ್ತದೆ ಅಂತ ಅವ್ನು ಸೇಫ್ಟಿಲಿ ಇರ್ತಾನೆ. ನೀವು ಯಾವುದೇ ಕಾರಣಕ್ಕೂ ಮೈಸೂರಲ್ಲ ಟೋಟ್ karnataka ದಲ್ಲಿ ನೀವು ಎಲ್ಲರೂ ಆಟೋದಲ್ಲಿ ಹತ್ಕೊಳ್ಳಿ, ಒಂದು ಕೆಲಸ ಮಾಡಿ.
ಓಕೆ,
ನಾನು ರಿಕ್ವೆಸ್ಟ್ ಏನು ಕೇಳ್ಕೊತಾ ಇದ್ದೀನಿ, ನೀವೇನು ಒಂದು ಆಟೋದಲ್ಲಿ ಹತ್ಕೊಳ್ಳಿ, ಕಾರಲ್ಲಿ ಹತ್ಕೊಳ್ಳಿ, ಏನಾರು ಹತ್ಕೊಳ್ಳಿ, DL with ಪೊಲೀಸ್ನವರು ಮೈಸೂರಲ್ಲಿ ಸಖತ್ ಅನುಕೂಲ ಮಾಡಿಕೊಟ್ಟವ್ರೆ.
ಯಾವುದೇ ಟ್ಯಾಕ್ಸಿ ಹತ್ಕೊಂಡು ಒಂದು ಫೋಟೋ ಇಟ್ಕೊಂಡು.
ಅದಕ್ಕೆ ಡಿಸ್ಪ್ಲೇ ಮಾಡಿಕೊಟ್ಟವ್ರೆ, ಪೊಲೀಸ್ ನಂಬರ್ ಮಾಡಿಕೊಟ್ಟವ್ರೆ. ಯಾತಕ್ಕೆ ಮಾಡಿಕೊಟ್ಟವ್ರೆ ಅಂದರೆ ಡ್ರೈವರ್ ಸೂಕ್ಷ್ಮವಾಗಿರಲಿ ಅಂತ ಮಾಡಿಕೊಟ್ಟಿರೋದವರು.
ಸರಿ ಸರ್. ಈಗ ಸರ್, ನಾವು ಮೀಟ್ರ್ ಮೇಲೆ ಜಾಸ್ತಿ ತಗೊಳ್ಳಲ್ಲ, ಖುಷಿಯಿಂದ ಕೊಟ್ಟರೆ 5 ರೂಪಾಯಿ ಅವ್ರು ಕೊಡ್ಬೋದು, ನಾವು ಡಿಮ್ಯಾಂಡು ಮಾಡಲ್ಲ. ಕೇಳಿದ ಜಾಗಕ್ಕೆ ನಾವು ಬರ್ತೀವಿ ಅಂತ. ಅಕಸ್ಮಾತ್ ಆಟೋ ಡ್ರೈವರು ಹೇಳಿದ ಜಾಗಕ್ಕೆ ಬರಲಿಲ್ಲ ಅಂದರೆ, ನಿಮ್ಮ ಹತ್ರ ರೌಡಿಸಮ್ ಮಾಡೋದೇ ಆಗಿದ್ರೆ, ಅದೇ ಬೇರೆ ಥರ ಬಿಹೇವ್ ಮಾಡೋದಾದ್ರೆ, ನೀವು ಆಟೋಕ್ಕೆ ಕೂತ್ಕೊಳ್ಳೋಕ್ಕಿಂತ ಮುಂಚೆನೇ ಒಂದು ಫೋಟೋ ಹೊಡ್ಕೊಳ್ಳಿ, ಒಂದು ವಿಡಿಯೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಹಾಗೆ ಕೆಲವು ಆಟೋ ಡ್ರೈವರ್ಗಳಿಗೂ ಹೇಳ್ತೀನಿ, ಕೆಲವು ಕೆಟ್ಟವರು ಇದ್ದಾರೆ. ಪ್ಯಾಸೆಂಜರ್ ಏನು ತುಂಬ ಒಳ್ಳೆಯವರು ಅಂತ ಹೇಳ್ತಿಲ್ಲ, ಅವರಲ್ಲೂ ಕೂಡ ಕಿರಿಕ್ ಮಾಡೋಂಥ ಕಿರಿಕ್ ಪಾರ್ಟಿಗಳಿರ್ತಾರೆ.
ಇದು wrightnews.